వీడియోనా?
సిల్వర్ కావాలి, కోట్లు చాలా ఉన్నాయి.
వెళ్ళి శాంక్షన్ చెప్పండి సార్ లోపలికి. మేము వస్తాం నీళ్ళు, మేము వెళ్ళి శాంక్షన్ చెప్పండి లోపలికి.
ದಿನಾಚರಣೆ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮ ಜೊತೆಗೆ ಶ್ರಮದಾನ.
ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಈ ಒಂದು ಗುಡಿಬಂಡೆ ಅಂತಕ್ಕಂಥದ್ದು ಕಡು ಬಡವರಿಂದ ಕೂಡಿರ್ತಕ್ಕಂಥ ಅತ್ಯಂತ ಹಿಂದುಳಿದ ಪ್ರದೇಶ. ಈ ಒಂದು ಪ್ರದೇಶದಲ್ಲಿ ಇವತ್ತಿನ ದಿವಸ ಒಂದು ಸುದಿನ. ಅದೇನು ಅಂದರೆ, ನಮ್ಮ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಇವತ್ತಿನ ದಿವಸ ಒಂದು ಬಾಲಕಾರ್ಮಿಕರ ನಿರ್ಮೂಲನಾ ದಿನಾಚರಣೆ ಅಂಗವಾಗಿ ಈ ಒಂದು ವನ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಅದರ ಪ್ರಕಾರ ನಾವು ಇವತ್ತಿನ ದಿವಸ ಸುಮಾರು 25 ಗಿಡಗಳನ್ನು, ವಿವಿಧ ಬಗೆಯ ಹಣ್ಣಿನ ಕೊಡ್ತಕ್ಕಂಥ ಗಿಡಗಳನ್ನು ನಾವು ನೆಟ್ಟಿದ್ದೀವಿ. ಇದರ ಮುಖಾಂತರ ನಮ್ಮ ಪರಿಸರಕ್ಕೆ ಒಳ್ಳೆಯದಾಗುತ್ತೆ, ಹಾಗೆಯೇ ಒಂದು ಪ್ರಾಣಿ ಪಕ್ಷಿಗಳಿಗೆ ಒಂದು ಅನುಕೂಲ ಆಗ್ತದೆ. ಈ ಒಂದು ವನಮಹೋತ್ಸವದ ಅಂಗವಾಗಿ ನಮಗೆ ಗಿಡಗಳನ್ನು ಕೊಟ್ಟು ಪ್ರೋತ್ಸಾಹಿಸಿರ್ತಕ್ಕಂಥ ಶ್ರೀ ಆನಂದ್ರವರಿಗೆ, ಗುಂಪು ಮರದ ಆನಂದ್ರವರಿಗೆ ತುಂಬು ಹೃದಯದ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೆ ಶ್ರೀ ನಾಯ್ಡು, ದ್ವಾರಕೆ ನಾಯ್ಡು ಅವರು, ಶ್ರೀ ರಾಜಣ್ಣ ಅವರು, ಆಮೇಲೆ ಇವತ್ತಿನ ದಿವಸ ಆಗಮಿಸಿರ್ತಕ್ಕಂಥ ಎಲ್ಲ ಒಂದು ಅತಿಥಿಗಳಿಗೂ ಪತ್ರಕರ್ತರಿಗೂ ನಾನು ವಂದನೆಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
సిటీలో తక్కువ.
ಕಾಂಗ್ರೆಸ್.
యాడుండి సార్, మా ఇంట్లో చూడాలి, యాప్ మాట్లాడి యాబాగలే తింటా ఉంటే, యాబాగలే తింటా ఉంటే చెప్పండి. ఏం చేయండి?
ಉಣ್ಣೆ
ಗುಡ್ಡೆ.
ಬಾಹುಬಲಿ ಇದು ಎప్పుಡೆత్తుకుపోతావు చూడు. ಅಮರೇಂದ್ರ ಬಾಹುಬಲಿ.